Live ಬಿಟ್ನ್ಯಾ, live ಬಿಟ್ನ್ಯಾ.
Photo ಹಿಡಿಯಲ್ಲ.
ಈಗ ಜಸ್ಟ್ ಬಿಟ್ಟೇನು.
ನಮ್ಮ ಯಾಕೆ ನಿಲ್ಲಂಗಿಲ್ಲ ಹಿಂಗ?
ಹ್ಮ್
ಸೆಟ್ಟಿಂಗ್ ಐತೇನ್ ಏನದ?
ಹ್ಮ್ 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 ಶರ್ತ್ ಹೋಗು ನಡಿ.
ಏ, ಇದೇನ್ ಸೆಟ್ಟಿಂಗ್ ಐತೆ?
ಹ್ಮ್ ಏ ನಾ ಮೊಬೈಲ್ದಾಗ ಬರ್ತೈತಿಪ್ಪ ಅದ.
ಎಲ್ಲೈತಿ ಅದ? ಮೊಬೈಲ್ದಾಗ ಎಲ್ಲಿ ಬರೈತಿ? ತೆಗಿಲ್ಲ ನೋಡು. ಯಾವ ನೋಡವ?
ಏ ಮಗನ, ಮೂರ್ ಹನ್ನೊಂದು ಮೈ ನೋಡೋದ್ರಿ.
ಹನ್ನೊಂದು ಮಂದಿ ನೋಡೋರು.
ಒಂದ್ ನಿಮಿಷ ಆತು. ನಿಮ್ಮ ಮಗನ ಇನ್ನ ನೂರ್ ದೋನ್ಶದ ಮ್ಯಾಗ ಹೋಗ್ತಾರ, ದೋನ್ಶದ ಮ್ಯಾಗ ಹೋಗ್ತಾರ ಇನ್ನು.
ಹ ಗಾಡಿ ಹೊಡ್ಸ್ಯಾನ. ಇದನ್ನ ಯಾರು ಹೊಡ್ಸಾರ?
ಹ್ಮ್ ಉದ್ಕಡೆ ಇಲ್ಲ, ಉದ್ಕಡೆ ಇಲ್ಲ, ಉದ್ಕಡೆ ಇಲ್ಲ. ದೋನ್ಶೆ ನೂರ ಶಂಬರ್ ಮಂದಿ. ಪೆಪೆ ನೀನ್ ಯಾಕೆ ಬರ್ಲಿಲ್ಲ ಆಕೆ? ನೀನ್ ಲೈವ್ದಾಗ ತೋರ್ಸ್ಲೇನ?
ಹಡ್ಸು ಮಕ್ಕಳು ಕ್ಯಾನ್ಸಲ್ ಮಾಡಿ.
ಲೈವ್ದಾಗ ತೋರ್ಸಿನ್ ನೋಡ್.
ನಡ್ರ ಹೊಡ್ರಿ.
ಮಷಿನ್ದೆಲ್ಲಾ ತೋರ್ಸ್ತಾನಲ್ಲಿ ಇಲ್ಲಿ ಎಂದ.
ನಾ ಚಕಡಿ ಆದ್ರ ಹಿಡಿಯಂಗಿಲ್ಲ ಹೇಳ್ತಾನ. ಹೆಂಗ ಒಂದ ಹಂಗ ಹೋಗೋಣ ಹಚ್ಚಾನ.
ಏ ನಡಿಯಪ್ಪ, ಚಕ್ಡಿ ಚಕ್ಕೊಂಡ್ ನಡಿ. ಇಲ್ಲಿ ಹೋದ ಇತ್ರಲ್ಲೇ ಬಿಟ್ಟು ಬರಕ್ಕೆ ಸುಳ್ಳ.
ಅಂತಾರ. ನಾ ಚಕಡಿ ನಾ ಹೆಂಗ
ನಾಂದಂತೂ ಉಪವಾಸ, ಶಿವರಾತ್ರಿ ಉಪವಾಸ ಇಂದ.
ಹಿಂಗ್ಯಾಕೋ?
ಹ್ಮ್ ಚಾ ಕುಡಿತೇನ ನಾ.
ಬಿಡು.
ಹೋದ ವರ್ಷ ಭೀ ಮಾಡೀನಿ, ಈ ವರ್ಷ ಭೀ ಮಾಡೀನಿಪ್ಪ.
ಶಿವರಾತ್ರಿ ಹೆಂಗೇನು?
ಇಂದ ಇದನ್ಲಕ್ಕೋ.
ಶಿವರಾತ್ರಿ ಯಾವ ಮಾಡ್ತಾರ ಉಪವಾಸ?
ಏ ಹೋಗೋ ಮಗನೇ ಹೋಗೋ. ಜಾಕ ಅದು ಮಾಡಿ ಅಂದ್ರೆ ಈಗ ಊಟ ಮಾಡೋದ ಅಂತ ಮತ್ತ್ ಜಾಕ ಮಾಡೋದ ಅಂತ ಏನ
ಅದಲ್ಲೇ ಶಿವರಾತ್ರಿ ಯಾಕೆ ಉಪವಾಸ?
ಇತ್ತೆ ವರ್ಷ ಮಾಡತಾನ ನಾ ಜಾತ್ರೆಗೆ ಒಂದ್ ದಿವ್ಸ ಮಹಾಶಿವರಾತ್ರಿ.
ಜಾತ್ರೆ ನಾವು ನಡಿ, ಹೊಡಿ ಹೊಡಿ ಹೊಡಿ.
ಹೇಳಿ. ಹಾ ಹಾ
ಹಾ, ಫೋಟೋ ಹೊಡ್ದ ಎಲ್ಲ ಮಾಡಿದ ನಡಿ.
ಬಾ ಲೈವ್ ಬಿಡ.
ಪಟಾಕಿ ಹಾಸ್ತೇನು?
ಕಡಿವಿ ಉದ್ಕಡಿಲ್ ಉದ್ಕಡಿಲ್ ಗಾಡಿ ಹಚ್ಚಾಕೇನ್ ಪಟಾಕಡಿ ಏನ್ ಹಚ್ಚಾವ್ರ?
ಇಲ್ಲ ಇತ್ರ ಉದ್ಕಡಿ ಲೈಟ್ರ್ ಕೊಡಾಕ ನಿನ್ ಕಡೆ ಲೈಟ್ರದ ಆ ಗಾಡಿ ಒರ್ಸ್ ಪಪ್ಪೆ ಹಚ್ಚುನು ಉದ್ಕಡಿ ಹಚ್ಚೋ ಪಪ್ಪೆ ಹಾರ್ಸಿಗಿ ಅವನವನ ಅಡ್ಡಿ ಪಟಾಕಡಿ ಹಾರ್ಸ ವಿಡಿಯೋ ಮಾಡ್ತಾನ. ಏ ಪಟಾಕಡಿ ಹಾರ್ಸು
ಪಟಾಕಿ ಹಾಸಕ ಉದ್ಕಡಿ ಹಚ್ಚ ಅನ್ನಲ್ಲ.
ಗಾಡಿಗೆ ಹಚ್ಚೋನಿಲ್ಲ ಅಂತ ಉದ್ಕಡಿ
ಅವ್ ಯಾವ ಹಾರ ಮುರ್ಕೋತ್ ನಿಂತ್ ನೋಡಿ.
ಹಿಡ್ಕೊಂಡ್ ಜರ ಅದನ್ನ ಫೋನ್ ಗಾಡಿ ಕಡೆ ಪಪ್ಪೆ ಕೈ ತಗೋತಾನ ಅಂದ
ಒನ್ ಫೋರ್ ತ್ರೀ
ನಾಲ್ಕಾರು ಜರ ಬಾತ್ ದಸ್ತಿ ಜಾರಿ
ಕೇಸ ಕೇಸ್ಲಪ್ಪ ಅವರು ನಮ್ಮ ಅಣ್ಣ ಒಳದಾರ. ಇವ ನೋಡ್ರಿ ಮಾಲಕ ಡಬ್ಬು, ಇವ ನೋಡ್ರಿ ಡಬಿಲೆ
ನೋಡ್ರಿ ನೆಲ ಬಿದ್ದಿ ನೀರ್ ತೆಗ್ಯಾವ.
ನೆಲ ಬಿದ್ದ ನೀರ್ ತೆಗ್ಯಾವ ನೋಡ್ರಿ. ರಂಜಾನ್ ಮುಲ್ತಾನಿ ಅಂತ ಇವ್ರಿ ಅನಿಕೇತ್ ಅಂತ ನಮ್ಮ ವಿಡಿಯೋ ಎಡಿಟರ. ಏನ್ ಬಿ ಗಾಡಿ ಮೇಲೆ ಭಕ್ತಿ ಬಂದೈತ್ರಿ. ಮುದುಕಡಿ ಹತ್ತದರಿ.
ಎರಡದ ಹೋಗ್ಬಿಟ್ಟು ಎರಡದವು
ಇದಾವೇನ ಎರಡು ಒಂದ ಅದಾವ ತಗೋ ಗಾಡಿ. ಯಾವ್ದು ಕಚ್ಚಿ ಹೊಂಟೈತಿ ಅದಕ್ಕೆ ಶೇಟ್ ತೊಳ್ಕೊಂಗಿಲ್ಲ. ಏ ಮಬ್ಬ ನಮ್ ಗಾಡಿ ಯಾವ ಬೆಳಗಾವ ಇಲ್ಲಿ
ಅಲ್ಲಿ ಅಲ್ಲಿ ಹಸ್ತಾನ ಅದಕ್ಕೆ ಬೇರೆ ಪಂಚ
ಎರಡು ಬೆಳಿಗ್ಗೆ ನಂತರ ಇದಕ್ಕೆ ಹೈಕ್ಯಾರ ನಡೆಯಂಗಿಲ್ಲ ಅದಕ್ಕೆ.
ಹಚ್ಚೋಗು ಬಿಟ್ಟೆ ಹಚ್ಚೋಗ
ಪಟಾಕ್ಷಿ ಹಚ್ಚ ಈ ಉದ್ಕಡಿ ಯಾಕೆ ಹಾಕಿದೆ ಇಲ್ಲಿ ಪಟಾಕ್ಷಿ?
ಇರ್ಲಿಪ್ಪ ಒಂದ್ ಒಂದ್ ಜರ ಇರ್ಲಿ ಒಂದ್ ಎರಡು ನಿಮಿಷ ಈ ಇತ್ರಲೆ ಹಚ್ಚಾಕು ಕಡ್ಡಿ ಬಿಲೆ ತನಕ ಗಾಡಿ ವರ್ಷ
ಆತು ಅಂದ್ರ ಇಲ್ಲಿ ಕಟ್ಟಿದ ಆತವಲ್ಲ.
ಗಾಡಿ ಐರಿನ ಇಲ್ಲ ಹೋದ್ರ ವರ್ಷಾಕ
ಏನು ಇಟ್ಟೆ ಅಲ್ಲ ತೋ ನಾ ಅದಕ್ಕಮ್ಮ ಗಾಡಿ ಹಾಕಿ ವರ್ಷ ನಾನು
ಇಲ್ಲಿ ಅರಿ ಅವನವನ್ ಎಲ್ಲ ಆಯಿಲ್ ಆಗೈತಿ.
ಏನಿಲ್ಲ
ಡಬ್ಬಿ ಕೊಡು ಮುಚ್ಚಿ.
ಹಾ
ಒಂದ್
ಡಬ್ಬಿ ಕೊಡು, ನೀನ್ ಚಕ್ರಿ ಜೋಡ್ಸ್ಕೊ.
ಆಹಾ ನಾ ಡಬ್ಬಿ ಜೋಶಿ ಇದ್ದವ ಅವನ ಹಟ್ಟಾರ್ಲ ನಾ ಚಕಡಿ ಏನಾತಕ ಹೊಡೆದಿಲ್ಲ ಹೊಡ್ಯಾಂಗಿಲ್ಲ ಬಿ ಚಟ್ನಿ ಚಕಡಿ.
ಇಲ್ಲೊಂದ್ ಇಲ್ಲೊಂದ್ ಜರ ಕಾಚ
ಹಾ
ಇಲ್ಲೊಂದ್ ಜರ ಇದನ್ ಗಂಟು ಹಿಡಿಬಾ ಇದನ್ ಈಗ ಅವನವನ್ ಸೈಲೆನ್ಸರ್ ಟಚ್.
ಅದೇ
ಹಾ ಇಲ್ಲಿ ಗಂಟು ಹೊಡೆದಿಲ್ಲ ಹೋದಣ ಗಂಟು ಹೊಡಿಬಾ.
ನೋಡ್ ನೋಡ್ ದಗದಂದ್ರ ಬ್ಯಾಡೋ.
ಕೈಕಾಲು ಮುಸ ಓಡಾಡಿ ಓಡಾಡಿ ಮಲ್ಕೊಂಡ್ರೆ ಎಲ್ಲಿ ನೋಡಂತ.
ಒಂದ್ ಜರ ಮಾಡ್ಕೊಂಡ
ಸಿದ್ದಾವ ಮೈತಾಗ ತಿಂಡಿ ಹಾಕ್ಬಿಡೋದ.
ತಿಂಡ
ಹಂಗಾದ್ರ ಗಾಡಿ ಹಾಕೊಂಡ ಇಲ್ಲ ನೀ ಏಳು ಹೋಗ್ಬಿಡ್
ಹೆಂಗ ಹೋಗೋದ?
ಹಿಂಗ್ ನಡಿಯನ್.
ಹಾದಿ ನೋಡಿಲ್ಲ ನೀವು ಹಿಡಿಯೋದ್ ಮುಂದ್.
ಅದಕ್ಕ ನಿಂಗ್ ಚಕ್ಡಿ ಜೋಡ್ಸ್ಕ ನಿಂಗ್ ಗೇಟ್ ಮ್ಯಾಗ ಹೋಗಿ.
ಏ ಇಲ್ಲಪ್ಪ, ನಂಗೆ ಚಕಡಿ ನಂಗೆ ಹೊಂದಂಗಿಲ್ಲ. ನಾ ಚಕಡಿ ಏನಾದಕ್ಕ ಹೊಡೆದಿಲ್ಲ, ಅದನ್ನ ಹಿಡ್ಯಂಗಿಲ್ಲ ಬಿ.
ನಿನ್ ಮಾಲ್ ಕಡದ್ ಬಂದಕು.
ನಿನ್ ತುಲ್ ನೀನು ಯಾವಾಗ ಹಡ್ಬೇಕು ಅವಾಗ ಹಡ್ತಾನ ನೋಡಕ್ಕೆ. ಅವಾಗ ಈ ಕಮ್ ಹೈಟ್ಲು ಅಂತಿಲ್ಲ ಆಗಂತ ನೀನು ನೋಡಕ್ಕೆಲ್ಲ ನಿನ್ನ ಬಾಯಿಲೇನ ಬಂದ್ರ ಆತಲ್ಲದು ಭಾಷೆ.
ನಾನೇನ್ ಆಡ್ತಿ? ಎಲ್ಲಿ ಆಡ್ಬೇಕು ನೀ ಹಾಡಾರ?
ಏ ಹುಸುಳ್ ಮಕ್ಕಳ, ಏನ್ ಬೇಕಾ ಮಾತಾಡ್ಬೇಡ, ಹುಡುಗಿಯರ್ ಒಬ್ರು ನೋಡಿರ್ತಾರ live.
ಎಷ್ಟು ನೂರ ತೊಂಬತ್ತೊಂದು ಮಂದಿ ನೋಡದಾರ ಮಗನ.
ಅದ್ ಹಂಗ ಹಿಡ್ಕೊಂಡ್ ಏನ್ ಬರ್ತತ್ರ ಎಟ್ ಬೈದ್ ನೋಡದಾರ ನೋಡು.
ಅದ ನಾವು ತೊಂಬತ್ತು ಮಂದಿ ಆದ್ರ ಮತ್ತ
ಒಂದ್ ಜರ ಹಿಂದಾರ ಸರದ್ರ ಯಾವ ನೋಡ್ದಾರೆ.
ಹಿಂದ್ ಸರ್ದ್ರ ಅಂದ್ರ ನಿನ್ನ ಎಲ್ಲಿಯದ್ ನೋಡ್ರಿ.
ಸಿದ್ಯಾನ ಕೈ ಮಾಡಿ ನೀನ್ ಯಾವ ಜಗಳ ತೆಗಿಯವ್ರ ಮೈ ಮೇಲೆ ಕೈ ಮಾಡಿ ತೆಗಿದವ್ರ.
ತರಬ್ಲ ತಿಂಡಿ ಮಗ ನೋಡು, ಎಟ್ ನೀಟ್ನ್ಯಾವ ಅವ್ರ ಮನಿ ಮುಂದೆ ತರಬ್ಲಿ ಮತ್ತ.
ನೀ ಅಂತ ನೀ ಅಂತ
ಎಟ್ ನೀಟ್ನ್ಯಾವ ಅದ ನೋಡು, ಅಲ್ಲೇ ಗೊತ್ತಾಗಿದ್ ನಾವು. ಏನ್ ಅವ್ ತರಬ್ಲಿ ಅವ್ರ ನುಸ್ತಾ ತರಬ್ಲಿ ಅವ್ನ ಗಾಡಿ ಯಾಕೆ ತರಿಬಿ, ನಿಂದ ಏನ್ ತಿಂಡಿ ಅವ್ನ ಕೇಳುವ ಅವ್ನ ಮೊದಲು. ಇಲ್ಲಪ್ಪ, ನಾವು ಬಡಿಯಾವಲ್ಲ, ಅದ್ನೇನ್ ತಿಂಡಿ ಕೇಳ್ತಿ, ನಮ್ಮ ಶಾಟ ನಮ್ಮ ಮಾತಪ್ಪ.
ನಮ್ದು ಗುಲಾಲ್ ಐತ್ಪಾ, ನಾವ ಗುಲಾಲೆ ಮಾಡಿದೆವು.
ನಾವು ನಮಗ್ ಗುಲಾಲಿ ತಿಂಡಿಲೆ ಕಬ್ಬು ಜಗಿದೆವು, ತಿಂಡಿಲೆ ಕಬ್ಬು ಜಗಿದೆವು, ನಾವು ಶಾಟ್ ಬಡಿಯಾವ್ರಪ್ಪ.
ಅದನ್ನ ಆಗ್ತದಲ್ಲ, ಆ ತಿಂಡಿಲಿ ಯಾವ ಏನು ತೆನಿ.
ತಿಂಡಿಗಿ ಬಿದ್ದಾಳ ಹಾದರ ಗಿತ್ತಿ ಅನ್ನೋದ್ಲ ಇಲ್ಲಿ.
ಎಲ್ಲೈತೆ ಗಡ್ಡಿ ಬೇಲಿತೇವ?
ಇಲ್ಲಿ ಐತಿ ತಾಲೂಕು. ಆ ತಿಂಡಿಗಿ ಬಿದ್ದಾಳ ಹಾದರ ಗಿತ್ತಿ. ನಿಮ್ಮ ಮನೆ ಇದ್ದಿಲ್ಲ ಹಚ್ಚಿದ್ದಿಲ್ಲ ಹಾಡದ್ದ
ಎಲ್ಲಿ?
ರಫೀಕ್ ಹಚ್ಚಿದ್ದ. ಹ್ಮ್ ಹ್ಮ್
ಕರ್ನಾಟಕ ನಮ್ಮದು.
ನಿನ್ನ ಹಿಂದ ಜೆಂಡ ಐತಿ, ಮುಂದ್ ಹಾಕ್ಯಾರ ಏನ್ ಆತಿತ್ತು?
ಅಡಿಗೆ ಅದನ್ನ ಅಂದ್ರೆ ಇವ್ನು ತೆಗಿಬೇಕು.
ಹೇಳ್ಕೊಂತಾನ.
ಐತ್ಲಪ್ಪ, ಜೆಂಡ ಹಾಕೋದ ನಟ್ ಹಾಕಿ.
ಫೋನ್ ಕೊಟ್ಟು ಹೋಗ್ತೀನಿ.
ನಂಗೆ ಉದ್ಗಡಿ ಕೊಡ, ಹಾಕ್ಬೇಡ, ನಾ ಇಂದಾಶ್ ಹಾಕ್ತಾನ ಪಟಾಶ್ ಹಚ್ತಾನ.
ಅದ್ರ ತಕೊಲೇನ?
ಈ ಮೊಬೈಲ್
ಏ ಅಂದ್ರೆ ಹುಡುಗನೇ ತಕೋತೀವಿ ಎಡೆ. ಬಿಡಿ ನಾಲ್ಕಿಗೆ ಅಂತಾರೋ ಮಬ್ಬ.
ಅದ್ನ ಕೊಡ್ಲಾಕ ಏನೋ ಒಯ್ದು ಬೆಳಿ ಕೊಡ್ಲಾ. ನಿಲ್ಲೋ, ಏ ನಿಲ್ಲೋ, ಬಾಂಬ್ ಅದು ಅವು. ಬಾಂಬ್
ಬಾಂಬ್ ಮೈನ್ ತಕೋ ಯಾತ ಒಂದು.
ಏ.
ಮನಿ ಮುಂದ ಹಚ್ಚಾವ, ಅಲ್ಲಿ ಇಲ್ಲಿ ಹಚ್ಚಾವ ಮತ್ತ ರಸ ಮನಿ ಆಗ್ಯದಲ್ಲ.
ಕೊಡ ಅಂದ ಯಾವ್ದು?
ಏ ನಾಷ್ಟ ಮಾಡಿ ಬರ್ತೇನೆ.
ನಿಲ್ಲು ಬಾಬಾ ನಿಲ್ಲು. ನಾಷ್ಟ ನಾಷ್ಟ ಏನು ಸಾಯದಿ?
ಪಪ್ಪೆ ಅಲ್ಲಿ ಒಂದು ಉದ್ಕಡಿ ಹಚ್ಕೋರೋಗೋ, ಗಾಡಿ ಬೇಡ.
ರಾತ್ರಿ ಚಿಕನ್ ಬಡ್ದಿ ಮತ್ತೆ.
ಅಲ್ಲಿ ಒಂದು ಸುತ್ಕೋ.
ಏಯಪ್ಪ, ಅದು
ಏ ಬ್ಯಾಡರೋ, ಸುಟ್ಟು ಹೋಗ್ಲಿ ಸುಟ್ಟು ಹೋಗ್ಲಿ.
ಏ ಬೇಡ, ನಾವು ಗಾಡಿ
ಅಲ್ಲಿ ಉದ್ಕಡಿ ಹಚ್ಕೋ ಅಲ್ಲಿ.
ಇತ್ತ ಇಲ್ಲಿ ಕೊರದ ಹಸ್ತಿಂದ.
ಯಾಡ ಕಡಿ ಇದಾವ ಅದ್ರಾಗ, ಅಲ್ಲಿ ಒಂದು ಉದ್ಕಡಿ ಹಚ್ಕೋರ್ಕೋ. ಏ ಹುಸ್ತೀನಿ ಅವನ ಇಲ್ಲೇ ಇಲ್ಲೇ ಬಿದ್ದತ್ತು ಸಾರನ ತಗೊಂಡ ಉರಿರಿ.
ತಿಂಡಿಗೆ ಬಿದ್ದಾಳ ಆದ್ರೆ ಇಲ್ಲಿ ಎಷ್ಟ್ ಚಂದ ಹೆಚ್ಚ ನೋಡಿ ಇದನ್ನು ಕೈಲಿ.
ಏ ಮಗ ಅಲ್ಲೇ ಗಾಡಿ ಕೊಂಡ ಐತಿ, ಅದಕ್ಕೆ ಒಳಗೆ ಇಲ್ಲಿ ಕೊಂಡಾಗ ಜಾಗ ಇಲ್ಲ.
ಹಾಡ ಹಾಡ ಹಾಡ್ತಲಕೋ ನಿನ್ನ ಅವ್ನ ಹಾಡ್ತಲ ತಾಯಿ ಕೆಲಸನು
ಏ ಏ ಗಪ್ಪ. ಏ ಪಪ್ಪೆ ಶರತ್.
ನಾವು ಯಾರು ಒಟ್ಟು ನಿಮಗೆ ಇದನ್ನ ಅನ್ನೋದು.
ಬೇಕದ್ರು ಬೇಕದ್ರು
ಏ ಏ ಇರ್ಲಿ ಇರ್ಲಿ, ನಾವು ಅದೇನ್ ಭಾಳ ಹತ್ತಂಗಿಲ್ಲ. ಅದಕ್ಕ ಹೇಳದ ಮಗನ ಗಾಡಿ ಇಲ್ಲಿ ಹಚ್ಚಬೇಡ ಹೋತ.
ಸಾಹೇಬ ಹೋಗೋಣ.
ಏ ಇಲ್ಲೋಪ, ಯಾರಲ್ಲ ಯಾರಲ್ಲ, ಇನ್ನೊಂದ್ ಯಾರು ಹಚ್ಚೋ ಬರ್ರ ಹಚ್ಚಿಗೆ.
ಯಾರು?
ಏ ಆ ಕಡೆ ಹೋಗ್ಯೋ. ಏ ನಡಿಯೋ ಸಾಹೇಬ್ಗಳು ಬೇಯಾದಾರ ನಡಿಯ. ಏ ಪಪ್ಪ್ಯಾ ಹರ್ಸೋ ಮಗನ ಬೇಯಾದಾರ ನಡಿ, ಬೇಯಾರ ನಡಿಯೋ. ತಗೋ.